ಮಂಜನಾಡಿ ಕೇಂದ್ರ ಜುಮ್ಮಾ ಮಸೀದಿಯ ಕಚೇರಿ ಹಾಗೂ ಮಸೀದಿ ಅಧೀನದಲ್ಲಿ ನಿರ್ಮಾಣ ಆಗಲಿರುವ ವಸತಿ ಸಮುಚ್ಚಯ ಕಟ್ಟಡಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ಮಂಜನಾಡಿ ಮಸೀದಿ ವಠಾರದಲ್ಲಿ ನಡೆದಿದೆ. ಮಂಜನಾಡಿ ಕೇಂದ್ರ ಜುಮ್ಮಾ ಮಸೀದಿ ಗೌರವ ಅಧ್ಯಕ್ಷ ಸೈಯದ್ ಅಟಕೋಯ ತಂಗಳ್ ಕುಮ್ಮೋಳ್ ವಸತಿ ಸಮುಚ್ಚಯ ಕಟ್ಟಡಕ್ಕೆ ಶಿಲಾನ್ಯಾಸಗೈದಿದ್ದಾರೆ. ಬಳಿಕ ಮಾತನಾಡಿದ ಅವರು, ಮಂಜನಾಡಿ ಕೇಂದ್ರ ಜುಮ್ಮಾ ಮಸೀದಿಯಲ್ಲಿ ದರ್ಸ್ ಆರಂಭಿಸಿದ ಕಾರಣದಿಂದಾಗಿ ಅಭಿವೃದ್ಧಿ ಹೊಂದಿದ್ದು, ಇಲ್ಲಿನ ಜನರಿಗೆ ಅನುಕೂಲಕರವಾಗಿ ನೂತನ ಮಸೀದಿ ನಿರ್ಮಾಣ ಆಗಬೇಕು, ಅಭಿವೃದ್ಧಿ ಗುರಿ ಆಗಬೇಕು ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಂಜನಾಡಿ ಮುದರ್ರೀಸ್ ಅಹ್ಮದ್ ಬಾಕವಿ, ಸಹಾಯಕ ಮುದರ್ರೀಸ್ ಮಸೂದ್ ಸಾ ಆದಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಬುಸ್ತಾನುಲ್ ಉಲೂಮ್ ದರ್ಸ್ ಮತ್ತು ಜುಮಾ ಮಸ್ಜಿದ್ ಮಂಜನಾಡಿ ಇದರ ಗೌರವಾಧ್ಯಕ್ಷರಾದಂಥ ಸೈಯದ್ ಆಟಕೋಯ ತಂಗಲ್ ಕುಂಬೋಲ್ರವರು ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ನಮ್ಮ ಪ್ರವಾಸೋದ್ಯಮ ಕಟ್ಟಡದಲ್ಲಿ ನಮ್ಮ ಜಮಾತಿನ ಕಚೇರಿಯನ್ನು ದುವಾ ಮಾಡುವುದರ ಮೂಲಕ ಉದ್ಘಾಟಿಸಿದ್ದಾರೆ. ಮಾತ್ರವಲ್ಲ, ನಮ್ಮ ಮೀಟಿಂಗ್ ಸಭಾಂಗಣವನ್ನು ಕೂಡ ಅವರು ಉದ್ಘಾಟಿಸಿದ್ದಾರೆ. ಅನಂತರ ನುಸ್ರತುಲ್ ಇಸ್ಲಾಂ ಅಲ್ ಬದ್ರಿಯಾ ಕಟ್ಟಡಕ್ಕೆ, ಅಂದರೆ ರೆಸಿಡೆನ್ಸಿಯಲ್ ಕಟ್ಟಡಕ್ಕೆ ಶಿಲಾನ್ಯಾಸವನ್ನು ಕೂಡ ಅವರು ನೆರವೇರಿಸಿದ್ದಾರೆ. ಆಮೇಲೆ ನಮ್ಮ ಮಂಗಳಂತಿಯಲ್ಲಿರುವ ಜುಮಾ ಮಸ್ಜಿದ್ ಕಟ್ಟಡದ ಮೊದಲನೇ ಅಂತಸ್ತಿನ ಕಟ್ಟಡವನ್ನು ಉದ್ಘಾಟನೆ ಮಾಡಿರುತ್ತಾರೆ. ಈಗಾಗಲೇ ನಮ್ಮ ಮಂಗಳಾಂತಿ ವಾಣಿಜ್ಯ ಕಟ್ಟಡದ ಎರಡನೇ ಅಂತಸ್ತು ಪೂರ್ಣಗೊಳ್ತಾ ಇದೆ. ಇನ್ನು ಮುಂದಕ್ಕೆ ನಮ್ಮ ನುಸ್ರತುಲ್ ಇಸ್ಲಾಂ ಅಲ್ ಬದ್ರಿಯಾದ.